ಎರಡೂವರೆ ಮೂರು ಪರ್ಸೆಂಟ್ ಇರುವಂತಹ ಬ್ರಾಹ್ಮಣರಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ, ಎಂಬತ್ತ್ ಮೂರು ಪರ್ಸೆಂಟ್ ಇರುವಂತಹ S C S T ಒಬಿಸಿಗಳಿಗೆ ಕೇವಲ ಐವತ್ತು ಪರ್ಸೆಂಟ್ ಮೀಸಲಾತಿ. ನನಗೆ ಸಿಕ್ಕಿಲ್ಲ, ನಿನಗೆ ಸಿಕ್ಕಿಲ್ಲ. ಲಂಬಾಣಿಯರ ವಿರುದ್ಧ ಮಾದಿಗರು, ಮಾದಿಗರ ವಿರುದ್ಧ ಹೊಲೆಯರು, ಹೊಲೆಯರ ವಿರುದ್ಧ ನಾಯಕರು, ನಾಯಕರ ವಿರುದ್ಧ ಕುರುಬರು, ಕುರುಬರ ವಿರುದ್ಧ ಗೊಲ್ಲರು. ನಮ್ಮನ್ನ ಎತ್ತು ಕಟ್ಟಿ ನಮ್ಮ ನಮ್ಮನ್ನ ಜಗಳ ಕಚ್ಚಿದ್ದಾರೆ. ನಿಮಗೆಲ್ಲ ನೆನಪಿರ್ಲಿ, ಇವತ್ತು ಕರ್ನಾಟಕ ರಾಜ್ಯದ ಎಸ್ ಸಿಗಳಿಗೆ ಎಷ್ಟು ಮೀಸಲಾತಿ ಕೊಡಬೇಕು ಗೊತ್ತಾ? ಎಷ್ಟು ಪರ್ಸೆಂಟ್ ಇದೀವಿ ನಾವು ಕರ್ನಾಟಕದಲ್ಲಿ ಎಸ್ ಸಿಗಳೆಲ್ಲ? ನೂರೊಂದು ಜಾತಿಗಳು ಸೇರಿದ್ರೆ ಕರ್ನಾಟಕದ ಎಸ್ ಸಿಗಳಿಗೆ ಈಗ ಕೊಡ್ತಾ ಇರುವಂತ ಮೀಸಲಾತಿ ಹದಿನೇಳು ಪರ್ಸೆಂಟ್. ಆದ್ರೆ ನಿಜವಾಗ್ಲೂ ಎಸ್ ಸಿಗಳಿಗೆ ಕೊಡಬೇಕಾಗಿರುವಂತ ಮೀಸಲಾತಿ ಇಪ್ಪತ್ತು ಪರ್ಸೆಂಟ್. ಎಷ್ಟು ಎಸ್ ಸಿಗಳಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು? ಇಪ್ಪತ್ತು ಪರ್ಸೆಂಟ್ ಕೊಡಬೇಕು. ಈಗ ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿಗಳಿಗೆ ನೀಡ್ತಾ ಇರುವಂತ ಮೀಸಲಾತಿ ಎಷ್ಟು? ಏಳು ಪರ್ಸೆಂಟ್. ನಿಜವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಎಸ್ ಟಿಗಳಿಗೆ ಎಷ್ಟು ಮೀಸಲಾತಿ ಕೊಡಬೇಕು? ಒಂಬತ್ತುವರೆ ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ರೌಂಡ್ ಫಿಗರ್ ಮಾಡಿದ್ರೆ ಅಂದ್ರೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಎಸ್ ಸಿಗಳಿಗೆ ಇಪ್ಪತ್ತು, ಎಸ್ ಟಿಗಳಿಗೆ ಹತ್ತು ಕೊಡಬೇಕು. ಒಬಿಸಿಗಳಿಗೆ ಎಷ್ಟು ಕೊಡಬೇಕು? ಎಷ್ಟು ಕೊಡ್ತಾ ಇದೀವಿ? ಒಬಿಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿಯನ್ನ ಕೇಂದ್ರದಲ್ಲಿ ಕೊಡ್ತಾ ಇದೆ. ರಾಜ್ಯದಲ್ಲಿ ಏನೋ ಸ್ವಲ್ಪ ಹೆಚ್ಚಳ ಮಾಡ್ಕೊಂಡಿದ್ದೀವಿ. ನಿಜವಾಗ್ಲೂ ಕರ್ನಾಟಕ ರಾಜ್ಯದ ಒಬಿಸಿಗಳ ಸಂಖ್ಯೆ ಎಷ್ಟು, ಜನಸಂಖ್ಯೆ ಎಷ್ಟು? ಸುಮಾರು ಎಷ್ಟು ಜಾತಿಗಳಿದ್ದೀವಿ ಒಬಿಸಿ ಪಟ್ಟಿನಲ್ಲಿ ಲೆಕ್ಕ ಹಾಕೊಂಡ್ರು ನಾನೂರಕ್ಕೂ ಹೆಚ್ಚು ಜಾತಿಗಳು. ಮೊನ್ನೆ ಕಾಂತರಾಜ್ ಅವರು ಸಮೀಕ್ಷೆ ಮಾಡಿದ್ರಲ್ಲಿ ಅದರಲ್ಲಿ ನೂರ ಎಂಬತ್ತು ಹೊಸ ಜಾತಿಗಳು ಸಿಕ್ಕಿದಾವೆ. ಇವರೆಲ್ಲರ ಜನಸಂಖ್ಯೆ ತಗೊಂಡ್ರೆ ಸುಮಾರು ಇವರಿಗೆ ನಲವತ್ತೆರಡು ಪರ್ಸೆಂಟ್ ಮೀಸಲಾತಿ ಒಬಿಸಿಗಳಿಗೆ ಕೊಡಬೇಕು. ಅಂದ್ರೆ ಎಷ್ಟಾಗುತ್ತೆ? ನಲವತ್ತೆರಡು ಪ್ಲಸ್ ಇಪ್ಪತ್ತು ಪ್ಲಸ್ ಹತ್ತು ಸೇರಿಸಿದ್ರೆ ಎಷ್ಟಾಯ್ತು? ಎಷ್ಟು? ಎಪ್ಪತ್ತೆರಡು ಪರ್ಸೆಂಟ್ ಮೀಸಲಾತಿ. ಇವಾಗ ಕೊಡ್ತಾ ಇರೋದೆಷ್ಟು? ಐವತ್ತು ಪರ್ಸೆಂಟ್ ಮೀಸಲಾತಿ. ಆ ಐವತ್ತೆರಡು ಪರ್ಸೆಂಟ್ ಮೀಸಲಾತಿಯಲ್ಲಿ ನಾವೇ ಟಿಕ್ಕಿ ಹೊಡ್ಕೊಳ್ತಾ ಇದೀವಿ. ನನಗೆ ಸಿಕ್ಕಿಲ್ಲ, ನಿನಗೆ ಸಿಕ್ಕಿಲ್ಲ. ಲಂಬಾಣಿಯರ ವಿರುದ್ಧ ಮಾದಿಗರು, ಮಾದಿಗರ ವಿರುದ್ಧ ಹೊಲೆಯರು, ಹೊಲೆಯರ ವಿರುದ್ಧ ನಾಯಕರು, ನಾಯಕರ ವಿರುದ್ಧ ಕುರುಬರು, ಕುರುಬರ ವಿರುದ್ಧ ಗೊಲ್ಲರು. ನಮ್ಮನ್ನ ಎತ್ತು ಕಟ್ಟಿ ನಮ್ಮ ನಮ್ಮನ್ನ ಜಗಳ ಕಚ್ಚಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇಡೀ ಮೀಸಲಾತಿಯ ಮಿತಿ ಐವತ್ತು ಪರ್ಸೆಂಟ್ ಗೆ ನಿಲ್ಲಿಸಿ ಜಗಳ ಹಚ್ಚಿದ್ದಾರೆ, ನಾಟಕ ನೋಡ್ತಾ ಇದ್ದಾರೆ. ನಮ್ಮ ಮೀಸಲಾತಿಯನ್ನು ಹೆಚ್ಚಳ ಮಾಡಿ ಅಂತ ಹೇಳಿದ್ರೆ ಇವ್ರು ಹೇಳೋದೇನ್ ಗೊತ್ತಾ? ಇಲ್ಲ ಇಲ್ಲ, ಹೆಚ್ಚಳ ಮಾಡೋದಕ್ಕಾಗೋದಿಲ್ಲ, ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಇದೆ, ಹಂಗಾಗಿ ಮೀಸಲಾತಿ ಹೆಚ್ಚಳ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಕಾನೂನು ವಿದ್ಯಾರ್ಥಿ ನಾನು, ಚೆನ್ನಾಗಿ ಓದ್ಕೊಂಡಿದ್ದೀನಿ, ಚೆನ್ನಾಗಿ ಗೊತ್ತಿದೆ ನಾನು. ಇಂದಿರಾ ಸಾಹನಿ ಕೇಸಿನ ಒಳಗಡೆ, ಇಂದಿರಾ ಸಾಹನಿ ಪ್ರಕರಣದ ಒಳಗಡೆ ಪ್ಯಾರಾ ನಂಬರ್ ಎಂಬತ್ತರಲ್ಲಿ ಎಂಬತ್ತೊಂದರಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಕ್ಲಿಯರ್ ಆಗಿ ಹೇಳಿದೆ, ಮೀಸಲಾತಿ ಪ್ರಮಾಣವನ್ನ ಐವತ್ತು ಪರ್ಸೆಂಟ್ ಹೆಚ್ಚು ಮಾಡಬಹುದು. ಯಾವಾಗ ಮಾಡಬಹುದು ಅಂತಂದ್ರೆ ಯಾರಿಗ ಮೀಸಲಾತಿ ಸಿಕ್ಕಿಲ್ಲ, ಯಾರು ಅವಕಾಶದಿಂದ ವಂಚಿತರಾಗಿದ್ದಾರೆ, ಯಾರು ತಾರತಮ್ಯದಿಂದ ಒಳಗೊಳಗಾಗಿದ್ದಾರೆ, ಯಾರು ಗುಡ್ಡಗಾಡು ಪ್ರದೇಶಗಳಲ್ಲಿದ್ದಾರೆ, ಯಾರು ರಿಮೋಟ್ ವಿಲೇಜ್ ನಲ್ಲಿದ್ದಾರೆ, ಅವರಿಗೆ ಪ್ರಾತಿನಿಧ್ಯ ಕೊಡೋದಕ್ಕೆ ಮೀಸಲಾತಿ ಪ್ರಮಾಣವನ್ನು ಹೆಚ್ಚಳ ಮಾಡಿಕೊಳ್ಳಬಹುದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಂದಿರಾ ಸಾಹನಿ ಪ್ರಕರಣದಲ್ಲಿ ಆದೇಶ ಕೊಟ್ಟಿದೆ. ಇಡೀ ದೇಶಕ್ಕೆ ಈ ಅಪ್ಲೈ ಆಗ್ಬೇಕು ಬೇಡ? ಈ ಆದೇಶ ಅಪ್ಲೈ ಆಗ್ತಾ ಇಲ್ಲ. ಪಕ್ಕದ ತಮಿಳುನಾಡಿನವರು ಮೀಸಲಾತಿಯ ಮಿತಿಯನ್ನ ಅರವತ್ತೊಂಬತ್ತು ಪರ್ಸೆಂಟ್ ಮಾಡ್ಕೊಂಡಿದ್ದಾರೆ. ಪಕ್ಕದ ಮಹಾರಾಷ್ಟ್ರದವರು ಮೀಸಲಾತಿ ಪ್ರಮಾಣವನ್ನ ಅರವತ್ಮೂರು ಪರ್ಸೆಂಟ್ ಮಾಡ್ಕೊಂಡಿದ್ದಾರೆ. ಛತ್ತೀಸ್ಗಢದಲ್ಲಿ ಮೀಸಲಾತಿ ಪ್ರಮಾಣ ಎಂಬತ್ತೆರಡು ಪರ್ಸೆಂಟ್ ಇದೆ. ಜಾರ್ಖಂಡ್ ನಲ್ಲಿ ಮೀಸಲಾತಿ ಪ್ರಮಾಣ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ. ಕರ್ನಾಟಕದಲ್ಲಿ ಯಾಕದು ಜಾಸ್ತಿ ಆಗ್ಬಾರ್ದು? ಯಾಕೆ ಜಾಸ್ತಿ ಆಗ್ಬಾರ್ದು? ಇದು ಇವತ್ತು ನಾವು ನೀವೆಲ್ಲರೂ ಚರ್ಚೆ ಮಾಡಬೇಕಾಗಿದೆ. ಇವತ್ತು ನಾವು ಇದರ ಬಗ್ಗೆ ನಿರ್ಣಯವನ್ನು ತಗೊಳ್ಬೇಕಾಗಿದೆ.